ಆಕಾಶವಾಣಿ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಖಿನ್ನತೆ ಅಥವಾ ಡಿಪ್ರೆಷನ್ ಈ ಕುರಿತು ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಡಾಕ್ಟರ್ ವಿನಯ್ HR. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಕೇಳುಗರಿಗೆ ನಮಸ್ಕಾರ. ಖಿನ್ನತೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ವಿನಯ್ HR. Sir ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ಧನ್ಯವಾದಗಳು.
ಸರ್, ಹೇಳ್ತಾರೆ ಚಿಂತೆ ಇಲ್ಲದ ಮನುಷ್ಯ ಜಗತ್ತಲ್ಲಿ ಯಾರೂ ಇಲ್ಲ. ಅದು ಅತಿಯಾದಾಗ ಮಾನಸಿಕ ಕಾಯಿಲೆಯಾಗಿ ಪರಿವರ್ತನೆ ಆಗುತ್ತೆ. ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲರಿಗೂ ಬೇಸರ ಇದೆ, ಎಲ್ಲರಿಗೂ ದುಃಖ ಇದೆ, ಎಲ್ಲರಿಗೂ ಚಿಂತೆ ಇದೆ ಅಂತ ಅಂದ್ಕೊಂಡು ಇದು ನನಗೆ ಮಾನಸಿಕ ಕಾಯಿಲೆನ ಅದನ್ನ ಯಾವಾಗ ಗುರುತಿಸ್ಬೇಕು, ನಾನು ಅದಕ್ಕೆ ಹೋಗಿ ಈಗ ಜ್ವರ ನೆಗಡಿ ಕೆಮ್ಮು ಬಂದಾಗ ಹೇಗೆ ಔಷಧಿ ತಗೊಳ್ತೀವೋ ಹಾಗೆ ಇದಕ್ಕೂ ಔಷಧಿ ಇದೆಯಾ, ಆ ಥರದ ಒಂದು ಅರಿವಿನ ಅಥವಾ ಜಾಗೃತಿಯ ಕೊರತೆ ನಮ್ಮಲ್ಲಿ ತುಂಬ ಇದೆ. ಹಾಗಾಗಿ ಖಿನ್ನತೆ ಯಾವುದು, ಬೇಸರ ಯಾವುದು, ಹತಾಶೆ ಯಾವುದು, ನಿರಾಶೆ ಯಾವುದು, ಆಮೇಲೆ ಗೀಳು ಯಾವುದು, ಈ ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋಣ. ಇವತ್ತು ಮುಖ್ಯವಾಗಿ ಕಾರ್ಯಕ್ರಮದಲ್ಲಿ ಖಿನ್ನತೆ ಅಂದರೆ ಏನು, ಹಂತಗಳು ಯಾವ್ಯಾವು, ಯಾವಾಗ ಈ ಕಾಯಿಲೆಗೆ ಔಷಧಿಯನ್ನು ತಗೋಬೇಕು, ಡಾಕ್ಟ್ರನ್ನ ಕಾಣಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡಿ.
ಖಿನ್ನತೆ ಅಂತಂದರೆ ಇಂಗ್ಲೀಷ್ ಪದ ಬಳಸೋದು ಡಿಪ್ರೆಷನ್ ಅಂತ ಹೇಳ್ತಾರೆ. ಖಿನ್ನತೆ ಯಾರಿಗೆ ಬೇಕಾದರೂ ಕಾಡ್ಬೋದು, ಯಾವ ವಯಸ್ಸಿನವ್ರನ್ನಾದರೂ ಪರವಾಗಿಲ್ಲ, ಚಿಕ್ಕವರಿಂದ ಹಿಡಿದು ವೃದ್ಧಾಪ್ಯದಲ್ಲೂ ಕೂಡ ವಯಸ್ಕರಲ್ಲೂ ಕೂಡ. ಆದರೆ ಅಂಕಿಅಂಶಗಳ ಪ್ರಕಾರ ಹೆಂಗಸರಲ್ಲಿ ಸಾಮಾನ್ಯವಾಗಿ ಜಾಸ್ತಿಯಾಗಿ ಕಾಡುತ್ತೆ. ಜೀವನದ ಘಟ್ಟಗಳೇನಿದೆ ಅದಕ್ಕೆ ಕಾರಣದಿಂದಾಗ್ಲೋ ಅಥವಾ ಹಾರ್ಮೋನ್ಗಳ ವ್ಯತ್ಯಾಸಗಳೇನಾಗುತ್ತೆ ಅದರ ಕಾರಣದಿಂದಾಗಿ, ಮತ್ತು ಥೈರಾಯ್ಡ್ ಒಂದೇನು ಒಂದು ಕಾಯಿಲೆ, ಅದರದ ಅಂಶದ ಕಾಯಿಲೆ ಬರುತ್ತೆ, ಅದು ಹೆಂಗಸರಲ್ಲಿ ಜಾಸ್ತಿ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥ ಖಿನ್ನತೆ ಲಕ್ಷಣಗಳು ಜಾಸ್ತಿ ಕಂಡುಬರ್ತವೆ.
ಏನು ಖಿನ್ನತೆ ಅಂದರೆ?
ಖಿನ್ನತೆ ಅಂತಂದರೆ ಈಗ ದಿನನಿತ್ಯದ ಬೇಜಾರು ಅಥವಾ ಹತಾಶೆ ಅಂತ ಏನು ಮಾತಾಡ್ತಾ ಇದ್ರಿ, ಯಾವಾಗ ಅದು ಒಂದೇ ಸಮ 2 ವಾರಗಳ ಕಾಲ ಮೀರಿ ಒಬ್ಬ ಮನುಷ್ಯನಲ್ಲಿ ಇರುತ್ತೆ, ಅದರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಮಿಕ್ಕದ ತೊಂದರೆಗಳಾಗುತ್ತವೋ ಅದನ್ನು ಖಿನ್ನತೆ ಅಂತ ಕರಿತೀವಿ. ಅಂದರೆ ಚಿಕಿತ್ಸೆ ಒಳಪಡುವಂಥ ಒಂದು ಹಂತ ಅಂತ ಹೇಳ್ಬೋದು. ಆದರೆ ಅದರ ಅರ್ಥ ಪ್ರತಿ ದಿವಸ ನಿತ್ಯ ಜೀವನದಲ್ಲಿ ಏನಾಗುತ್ತೆ ಅಂತಂದರೆ ಯಾರೋ ಒಬ್ರು ಬೈದರು ಅಥವಾ ಯಾರ ಜೊತೆನೋ ಸಂಬಂಧ ಹದಗೆಡ್ತು, ಅದರಿಂದಾಗಿ ಬೇಜಾರಾಗುವಂಥದ್ದನ್ನೆಲ್ಲ ಖಿನ್ನತೆ ಅಂತ ಕರೆಯಲ್ಲ. ಅದು ಕೆಲವು ದಿವಸಗಳ ಕಾಲ ಕ್ಷಣಿಕವಾಗಿರುವಂಥವು. ಯಾವಾಗ ಅದೇ ಅಂಶ 2 ವಾರಗಳ ಕಾಲ ಮೀರಿ ಒಂದೇ ಸಮ ಮನುಷ್ಯನಲ್ಲಿರುತ್ತೋ ಅದನ್ನು ಖಿನ್ನತೆ ಅಥವಾ ಡಿಪ್ರೆಷನ್ ಅಂತ ಕರಿತೀವಿ. ಅದರಲ್ಲೂ ತೀವ್ರತೆ ಪ್ರಮಾಣ ಬದಲಾವಣೆ ಆಗುತ್ತೆ. ತೀವ್ರತರವಾದ ಒಂದು ಖಿನ್ನತೆ ಹಂತ ಇದೆ ಅಂತ ಅನ್ನೋದಾದರೆ ಎಲ್ಲ 3 ಲಕ್ಷಣಗಳು, ಉದಾಹರಣೆಗೆ ಬೇಜಾರು, ಹಿಂದೆ ಏನು ಮಾಡ್ತಾಯಿದ್ರು ಚಟುವಟಿಕೆಗಳು ಅದರಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು, ನಿರಾಸಕ್ತಿ ಅಂತ ಹೇಳ್ತೀವಿ ಅದು, ಮತ್ತು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲೂ ಕೂಡ ಸುಸ್ತಾಗುವಂಥದ್ದು. ಇದ್ರ ಜೊತೆಗೆ ಮನುಷ್ಯ ಅವನ ಆತ್ಮವಿಶ್ವಾಸ ಕುಗ್ಗುತ್ತೆ, ಮುಂದಿನ ಜೀವನದ ಬಗ್ಗೆ ಭವಿಷ್ಯದ ಬಗ್ಗೆ ಹತಾಶೆ ಹೊಂದ್ತಾರೆ, ಜಿಗುಪ್ಸೆ ಮೂಡುತ್ತೆ. ಇದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥದ್ದು ಅಂತಂದರೆ ಏಕಾಗ್ರತೆ ಕೊರತೆ ಅದು ಉಂಟಾಗತ್ತೆ. ಮತ್ತು ಈ ಎಲ್ಲ ಲಕ್ಷಣಗಳ ಜೊತೆಗೆ ಜೀವನದಲ್ಲಿ ಜಿಗುಪ್ಸೆ ಮೂಡಿದಾಗ ಮನುಷ್ಯ ಏನು ಮಾಡ್ತಾನೆ ಅಂತಂದರೆ, ಇರಬಾರ್ದು, ನನ್ನಿಂದಾಗ್ಲೇ ಬೇರೆಯವ್ರಿಗೆ ಹೊರೆ ಆಗ್ತಾ ಇದೆ, ಅನಾವಶ್ಯಕವಾಗಿ ತಪ್ಪಿತಸ್ಥ ಭಾವನೆ ತಾಳ್ತಾರೆ. ಇದರಿಂದಾಗಿ ಏನು ಮಾಡ್ತಾರೆ ಅಂದರೆ ಮನುಷ್ಯ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾನೆ, ಅದರ ಪ್ರೇರೇಪಣೆ ಜಾಸ್ತಿ ಆಗುತ್ತೆ. ಇದ್ರ ನಡುವೆ ನಿದ್ದೆ ತೊಂದರೆ ಮತ್ತು ಹಸುವಿನ ಕೊರತೆ ಇದು ಕೂಡ ಜೊತೆ ಜೊತೆನಲ್ಲೇ ಉಂಟಾಗುತ್ತೆ. ಇವೆಲ್ಲದರ ಒಟ್ಟು ಲಕ್ಷಣಗಳೇ ಖಿನ್ನತೆ.
ಖಿನ್ನತೆ, ಚಿಂತೆ, ಬೇಸರ ಎಲ್ಲ ಮನುಷ್ಯಂಗ್ ಬರದೆ ಮರಕ್ ಬರುತ್ತಾ? ಅಥವಾ ಇನ್ನೊಂದು ಮಾತು ಹೇಳ್ತಾರೆ, ಜಗತ್ತಿನಲ್ಲಿ ಪ್ರತಿಯೊಬ್ಬರು ಮಾನಸಿಕ ರೋಗಿನೇ, ಆದ್ರೆ ಒಂದು ಮಿತಿ ಇದೆ. ಅದೇ ದಿನನಿತ್ಯದ ಬೇಜಾರು, ನಿರಾಶೆ, ಅವಸರ, ಒತ್ತಡ ಇವೆಲ್ಲ ಈಗ ಬಹಳ ಸಾಮಾನ್ಯವಾಗಿ ಮಗುವಿನಿಂದ, ಅದೇ ವಯಸ್ಸಿನ ಮಿತಿ ಇದಕ್ಕಿಲ್ಲ ಅಂತ ಹೇಳಿದ್ರಿ ನೀವು. ಚಿಕ್ಕವ್ರಿಗೂ ಬರ್ಬೋದು, ದೊಡ್ಡವ್ರಿಗೂ ಬರ್ಬೋದು, ಮುದುಕರಿಗೂ ಬರ್ಬೋದು, ಯಾರಿಗ್ ಬೇಕಾದ್ರೂ ಬರ್ಬೋದು. ಹೀಗೆ ಅಂದ್ಕೊಂಡು ಕಾಲ ತಳ್ತಾರೆ. ಈ ತರ ನನ್ಗೆ ಪ್ರತಿದಿನ ಆಗ್ತಾ ಇದೆ, ಅದೇನ್ ತುಂಬಾ ಬೇಜಾರ್ ಮಾಡ್ಕೊಳ್ಳುವಂತಹ ವಿಷಯ ಆಗಿರಲ್ಲ, ಆದ್ರೂ ಇವ್ರಿಗೆ ತುಂಬಾ ಒತ್ತಡ ಆಗ್ಬಿಡುತ್ತೆ. ಅದು ಏನೋ ಜೀವನ್ ಮರಣದ ಪ್ರಶ್ನೆ ಅನ್ನೋ ತರ ಆಡಕ್ ಶುರು ಮಾಡ್ತಾರೆ. ನೀವು ಹೇಳಿದ್ರಿ, ಈ ಖಿನ್ನತೆ ಬಂದಾಗ ಬರೀ ಮನಸ್ಸಿಗಷ್ಟೇ ತೊಂದರೆ ಆಗುತ್ತಾ ಅಥವಾ ದೇಹಕ್ಕೂ ಆಗುತ್ತಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ಜನಸಾಮಾನ್ಯರಲ್ಲಿ ಅಥವಾ ಬೇರೆಯವರಲ್ಲೂ ಇರೋ ಒಂದು ಅಂಶ ಏನಂತಂದ್ರೆ, ಖಿನ್ನತೆ ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂತ. ಆದರೆ ಮನಸ್ಸು ದೇಹ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಯಾವಾಗ ಇದು ದೇಹಕ್ಕೂ ಕೂಡ ತೊಂದರೆಗಳು ಉಂಟು ಮಾಡೋಕ್ಕೆ ಶುರು ಮಾಡುತ್ತೆ, ಆ ಹಂತದಲ್ಲೇ ನೀವು ಮೊದಲನ್ನ ಏನು ಹೇಳಿದ್ರಿ, ಚಿಕಿತ್ಸೆ ಬೇಕು ಅಥವಾ ಔಷಧಿಗಳು ಉಪಯೋಗ ಆಗತ್ತೆ ಅನ್ನುವಂಥದ್ದು ಅಂಶ ಬರುತ್ತೆ. ಸಣ್ಣ ಪುಟ್ಟ ಒಂದು ತೀವ್ರತೆ ಕಡಿಮೆ ಇರುವಂಥ ಖಿನ್ನತೆ ಅಂಶಗಳಲ್ಲಿ ಬೇರೆ ವಿಧಾನಗಳಲ್ಲಿ ಅನುಸರಿಸ್ಕೊಂಡು ಮಾಡಿಬಿಡ್ತಾರೆ. ಯಾವಾಗ ಅದು ದೇಹಕ್ಕೂ ತೊಂದರೆ ಉಂಟು ಮಾಡುತ್ತೆ, ಉದಾಹರಣೆಗೆ ತೂಕ, ಹಸುವಿನ ಕೊರತೆಯಿಂದಾಗಿ ತೂಕ ಕಡಿಮೆ ಆಗುತ್ತೆ. ಜೊತೆಗೆ ಹಾರ್ಮೋನ್ಗಳ ವ್ಯತ್ಯಾಸಗಳಾಗೋದ್ರಿಂದ, ನಿದ್ದೆಗೆಡೋದ್ರಿಂದ ಸುಸ್ತು, ತಲೆನೋವು ಈ ರೀತಿ ಸಮಸ್ಯೆಗಳು ಉಂಟಾಗುತ್ತೆ. ಋತುಚಕ್ರದಲ್ಲೂ ಕೂಡ ವ್ಯತ್ಯಾಸಗಳಾಗತ್ತೆ. ಇವೆಲ್ಲ ದೈಹಿಕವಾಗಿ ಆಗುವಂಥ ಲಕ್ಷಣಗಳು. ಜೊತೆಗೆ ಮನುಷ್ಯ ತುಂಬಾನೇ ಮಂದಗತಿನಲ್ಲಿ ನಡೀತಾನೆ ಅಥವಾ ವ್ಯವಹರಿಸ್ತಾನೆ. ಸೊ ಇದೆಲ್ಲ ದೇಹದ ಮೇಲೆ ಉಂಟಾಗುವಂಥ ಪರಿಣಾಮಗಳು. ಯಾವಾಗ ಈ ಲಕ್ಷಣಗಳು ಇರ್ತವೋ ಅಂಥ ಒಂದು ರೋಗಿಗಳು ಔಷಧಿಗಳಿಗೆ ಸ್ಪಂದಿಸೋ ಸಾಧ್ಯತೆ ಹೆಚ್ಚು. ಸೊ ಅದರಿಂದಾಗಿ ಖಿನ್ನತೆ ಬರೀ ಮನಸ್ಸಿಗಲ್ಲ, ದೇಹಕ್ಕೂ ಕೂಡ ತೊಂದರೆ ಉಂಟು ಮಾಡಬಹುದು.
ಅಂದ್ರೆ ಮನಸ್ಸಿಗಾದ ತೊಂದರೆಯಿಂದ ದೇಹಕ್ಕೂ ಕೂಡ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಏನದು?
ಇದು ಒಂದು ವಿಶಾಲವಾದಂತಹ ವಿಷಯ. ಅಂದ್ರೆ ಮನಸ್ಸು ಮತ್ತೆ ದೇಹ. ನಾವೀಗ ಮಾತಾಡಿದ್ದು ಬರೀ ಖಿನ್ನತೆ ವಿಚಾರದಲ್ಲಿ. ಖಿನ್ನತೆ ಲಕ್ಷಣಗಳಿದ್ದಾಗ ದೇಹದಲ್ಲಿ ಯಾವ ರೀತಿ ಪರಿಣಾಮ ಉಂಟಾಗತ್ತೆ ಅಂತ. ಅದೇ ರೀತಿ ಒತ್ತಡ, ಆತಂಕ ಅಥವಾ ಬೇರೆ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು, ಅದರಿಂದ ಆಗುವಂಥದ್ದು ಕೂಡ ಬೇರೆ ಬೇರೆ ತರ ಲಕ್ಷಣಗಳು ದೇಹದ ಮೇಲೆ ಆಗುತ್ತೆ.
ಸರ್, ದಿನನಿತ್ಯದ ಈ ಒತ್ತಡ ಮತ್ತೆ ಆತಂಕ ಇದೆ ಅಲ್ಲ, ನಿಮ್ಗೆ ಗೊತ್ತು ಈಗ ಎಲ್ಲ ಜೀವನ ಶೈಲಿ ಬದಲಾಗಿದೆ, ಒತ್ತಡ ಜಾಸ್ತಿ ಇದೆ, ಕೆಲಸದ ಒತ್ತಡ, ಮನೆಯ ಒತ್ತಡ ಎಲ್ಲರಿಗೂ ಸಹಜವಾಗಿ ಆಗ್ತಾ ಇದೆ. ಇದು ಕೂಡ ಖಿನ್ನತೆಯ ಒಂದು ಭಾಗನ ಹೇಗೆ?
ಖಿನ್ನತೆ ಕಾಯಿಲೆಗೆ ಒಂದು ಕಾರಣ ಇದು ಕೂಡ. ಆದ್ರೆ ಇದಕ್ಕೂ ಹೊರತಾಗೂ ಕೂಡ ಕಾರಣಗಳಿದೆ. ಜನರಿಗನ್ಸೋದೇನಂತಂದ್ರೆ ಖಿನ್ನತೆ ಅಂತಂದ್ರೆ ಒತ್ತಡದಿಂದಲೇ ಆಗಿರುತ್ತೆ ಅಂತ, ಆ ಥರ ಇರೋದಿಲ್ಲ. ಕೆಲವೊಂದು ವಿನಾಕಾರಣ ಕೂಡ ಆಗುತ್ತೆ. ವಂಶ ಪಾರಂಪರ್ಯವಾಗಿರ್ಬೋದು, ಅಥವಾ ಕೆಲವೊಂದು ಬೇರೆ ಕಾಯಿಲೆಗಳಿಗೆ ಬಳಸ್ತಾ ಇರುವಂಥ ಔಷಧಿಗಳಿಂದ ಇರ್ಬೋದು, ಮಾದಕ ವಸ್ತುಗಳು ಬಳಸ್ತಾ ಇರೋದ್ರಿಂದ ಇರ್ಬೋದು, ಅದರಿಂದಲೂ ಕೂಡ ಖಿನ್ನತೆ ಉಂಟಾಗುತ್ತೆ. ಅವೆರಡರ ಮಧ್ಯೆ ವ್ಯತ್ಯಾಸ ಇರುತ್ತೆ. ಯಾಕಂದ್ರೆ ತಂದೆ ತಾಯಿಗಳು ಬರ್ತಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ಚೆನ್ನಾಗಿರ್ತಾರೆ, ಆದ್ರೂ ಮಗನಲ್ಲಿ ಅಥವಾ ಮಗಳಲ್ಲಿ ಖಿನ್ನತೆ ಸಮಸ್ಯೆ ಉಂಟಾಗತ್ತೆ. ಅವ್ರಿಗೆ ಅದೊಂಥರ ಆಶ್ಚರ್ಯ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದೀವಿ, ಏನು ತೊಂದರೆ ಇಲ್ಲ, ಯಾಕೆ ಹಿಂಗಾಯ್ತು ಅಂತ. ಅವಾಗ ದೂರ್ತಾರೆ, ರೋಗಿನೇನೆ ದೂರ್ತಾರೆ, ಏ ನೀ ಸರಿಯಾಗಿ ಇರ್ಬಾರ್ದ, ಏನು ಕಷ್ಟನೇ ಇಲ್ವಲ್ಲ, ಯಾಕೆ ಆಗ್ಬಾರ್ದು, ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ. ಆದ್ರೆ ಅವ್ರು ಎಷ್ಟೋ ಕಷ್ಟಪಡ್ತಾರೆ, ಅದರಿಂದ ಒದ್ದಾಟದಲ್ಲಿ ಅದರಿಂದ ಮೇಲ್ ಬರೋಕ್ಕಾಗಲ್ಲ. ಅದು ಒಂದು ಉದಾಹರಣೆ. ಅಂದ್ರೆ ವಂಶ ಪಾರಂಪರ್ಯವಾಗಿರ್ಬೋದು ಅಥವಾ ವಿನಾಕಾರಣ ಅಂತ ಹೇಳ್ತೀವಲ್ಲ, ಆ ಥರ ಬರುವಂತ ಖಿನ್ನತೆ. ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ, ಹೊರಗಿನ ಕಾರಣಗಳು, ಈಗೇನು ಒತ್ತಡ ನಿರ್ವಹಣೆಯಲ್ಲಿ ಯಾವಾಗ ಮನುಷ್ಯ ಸಫಲನಾಗಲ್ವೋ ಆವಾಗಲೂ ಕೂಡ ಖಿನ್ನತೆಗಳು ಉಂಟಾಗ್ಬೋದು.
ಉಂಟಾಗಬಹುದು. ಈಗ ಮೊದಲಿಗೆ ನೀವು ಹೇಳಿದ್ರಿ ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಖಿನ್ನತೆ ಹೆಚ್ಚಾಗಿ ಕಾಡುತ್ತೆ ಅಂತ. ಅದು ಬರೀ ಹಾರ್ಮೋನ್ ವ್ಯತ್ಯಾಸದಿಂದ ಆಗತ್ತಾ ಅಥವಾ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಕಾಡಕ್ಕೆ ಏನ್ ಕಾರಣ?
ಒಂದು ಹಾರ್ಮೋನ್ ವ್ಯತ್ಯಾಸ ಮತ್ತೆ ಸಾಮಾಜಿಕವಾದ ಕಾರಣಗಳು ಕೂಡ ಇರ್ಬೋದು. ಏನು ಜೀವನದ ಘಟ್ಟದಲ್ಲಿ ಅವರನ್ನ ಯಾವ ರೀತಿ ಅವ್ರ ಜೊತೆ ಇತರರು ಸ್ಪಂದಿಸ್ತಾರೆ, ಉದಾಹರಣೆಗೆ ಋತುಮತಿ ಆದಾಗಿರ್ಬೋದು, ನಂತರದಲ್ಲಿ ಗರ್ಭಿಣಿ ಆಗಿರ್ಬೋದು, ಅಥವಾ ಬಾಣಂತನದಲ್ಲಿ ಋತುಚಕ್ರ ನಿಂತಾದ ನಂತರದಲ್ಲಿ ವಯಸ್ಸಾದವರಲ್ಲಿ, ಇವ್ರನ್ನೆಲ್ಲರನ್ನು ವ್ಯವಹರಿಸೋ ರೀತಿನಲ್ಲಿ ಸಾಮಾಜಿಕವಾಗಿ ಏನು ಸದ್ಯಕ್ಕೆ ವ್ಯವಸ್ಥೆ ಇದೆ ಅದರಿಂದಲೂ ಕೂಡ ಉಂಟಾಗ್ತಾ ಇರ್ಬೋದು.
ಯಾವ ಹಂತದಲ್ಲಿ ಇದಕ್ಕೆ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದು ಡಾಕ್ಟರ್?
ಖಿನ್ನತೆ ಆಗಲೇ ಹೇಳಿದಾಗೆ 2 ವಾರಗಳ ಕಾಲ ಒಂದೇ ಸಮ ಇರುವಂಥ ಲಕ್ಷಣಗಳು, ಅದರಿಂದಾಗಿ ದಿನನಿತ್ಯದ ಕೆಲಸ ಕಾರ್ಯದಲ್ಲಿ ಅಡ್ಡಿಯಾಗುವಂಥ ಒಂದು ಹಂತ ತಲುಪಿದೆ ಅನ್ನೋದಾದರೆ ಅದನ್ನು ಚಿಕಿತ್ಸೆಗೆ ಒಳಪಡಿಸ್ಬೋದು ಅಂತ ಹೇಳ್ತೀವಿ. ಚಿಕಿತ್ಸೆನಲ್ಲೂ ಜನರು ಅನ್ಕೊಂಡಾಗೆ ಎಲ್ಲ ಒಂದು ಖಿನ್ನತೆ ಹಂತಗಳಿಗೂ ಬರೀ ಔಷಧಿಗಳೇ ಮದ್ದು ಅಂತಲ್ಲ. ತೀವ್ರತೆ ಕಡಿಮೆ ಇದ್ದವರಲ್ಲಿ ಕೆಲವೊಬ್ಬರಲ್ಲಿ ನಡವಳಿಕೆ ವಿಧಾನಗಳು ಅಥವಾ ರಿಲ್ಯಾಕ್ಸೇಷನ್ ಅಂತಲೇ ಹೇಳ್ತೀವಿ, ಅಥವಾ ಮೆಡಿಟೇಷನ್ನು ಅಥವಾ ಫಿಸಿಕಲ್ ಆಕ್ಟಿವಿಟಿ ಅಂದರೆ ದೈಹಿಕವಾದ ವ್ಯಾಯಾಮಗಳು, ಇದನ್ನು ಕೂಡ ಸಲಹೆಗಳ ರೂಪದಲ್ಲಿ ನೀಡಲಾಗುತ್ತೆ. ಯಾವಾಗ ತೀವ್ರತೆ ಹೆಚ್ಚಾಗುತ್ತೆ, ನಿದ್ದೆ ತೊಂದರೆ ಇರುತ್ತೆ, ಅದನ್ನು ಬೇರೆ ನಡವಳಿಕೆ ಚಿಕಿತ್ಸೆ ಮೂಲಕ ಅದನ್ನು ನಿರ್ವಹಿಸೋಕ್ಕಾಗಲ್ವೋ ಅಂಥ ಸಮಯದಲ್ಲಿ ಔಷಧಿಗಳ ಬಳಕೆ ಆಗತ್ತೆ. ಅಂದರೆ ಹಂತದ ಮೇಲೆ. ಉದಾಹರಣೆಗೆ ಒಂದು ಮೈಲ್ಡ್ ಅಂತ ಹೇಳ್ತೀವಿ, ತೀವ್ರತೆ ಕಡಿಮೆ ಇರುವಂಥದ್ದು, ಅಂಥವರಲ್ಲಿ ಕೆಲವೊಂದ್ಸಲ ಕೌನ್ಸಿಲಿಂಗ್ ಸೆಷನ್ಸ್ ಅಂತ ಏನು ಮಾಡ್ತೀವಿ, ಅವ್ರೇನು ಯೋಚನೆ ಮಾಡ್ತಿರ್ತಾರೆ ಆ ವಿಚಾರಗಳ ಬಗ್ಗೆ ಸರಿಯಾದ ಮಾಹಿತಿ ಕೊಡುವಂಥದ್ದು, ಅಥವಾ ಅವರಲ್ಲಿ ಯೋಚನೆಗಳಲ್ಲಿ ಕೆಲವೊಂದು ತಪ್ಪುಗಳಿರ್ತವೆ, ಸಣ್ಣ ವಿಷಯಗಳನ್ನು ದೊಡ್ಡದು ಮಾಡುವಂಥದ್ದು, ಅಥವಾ ಒಂದು ವಿಷಯದಲ್ಲಿ ಆಗಿರೋ ತೊಂದರೆನ ಎಲ್ಲ ವಿಷಯಗಳಿಗೂ ಅದನ್ನೇ ತೀರ್ಮಾನ ತಗೊಳ್ಳೋದು, ಈ ಥರ ವಿಷಯಗಳಲ್ಲಿ ಸಲಹೆಗಳನ್ನ ಕೊಡಲಾಗುತ್ತೆ. ಅಂದರೆ ಕೌನ್ಸಿಲಿಂಗ್ ಅಂತ ಆಪ್ತ ಸಮಾಲೋಚನೆ ಅಂತ ನಡೆಸ್ತೀವಿ ಅದರಲ್ಲಿ.
ಇದಕ್ಕೂ ಮೇಲ್ಪಟ್ಟು ಔಷಧಿಗಳ ಬಳಕೆ ಯಾವಾಗ ಅಂತಂದರೆ, ಆಗಲೇ ಹೇಳಿದೆ, ಮನಸ್ಸಿನ ಕಾಯಿಲೆ ದೇಹಕ್ಕೂ ತಟ್ತಾ ಇದೆ ಅನ್ನುವಂತಹ ಹಂತ ತಲುಪ್ತದೆ ಅಂತಂದರೆ ಸೊಮ್ಯಾಟಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ ಖಿನ್ನತೆನಲ್ಲಿ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಔಷಧಿಗಳ ಬಳಕೆ ಜಾಸ್ತಿ ಉಪಯೋಗ ಇದೆ. ಔಷಧಿಗಳ ಬಳಕೆ ಯಾಕೆ ಅಂತಂದರೆ, ಖಿನ್ನತೆ ಉಂಟಾಗುವಂಥದ್ದು ವೈಜ್ಞಾನಿಕವಾಗಿ ನೋಡೋದಾದರೆ ಒಂದು ಸೆರೋಟೋನಿನ್ ಅಂತ ಒಂದು ಅಂಶ ಮೆದುಳಿನಲ್ಲಿ ಕಡಿಮೆ ಆಗೋದ್ರಿಂದ ಆಗುತ್ತೆ. ಸೊ ಅದನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಸೆರೋಟೋನಿನ್ನ ಅಂಶವನ್ನು ಜಾಸ್ತಿ ಮಾಡುವಂಥ ಒಂದು ಔಷಧಿಗಳನ್ನ ಬಳಕೆ ಮಾಡ್ತಾರೆ. ಸೊ ಅದು ಬಳಕೆ ಮಾಡಿದಾಗ ಕೆಲವು ಸಮಯ ಹಿಡಿಯುತ್ತೆ. ಬೇರೆ ಕಾಯಿಲೆಗಳ ರೀತಿಯಲ್ಲಿ ಉದಾಹರಣೆಗೆ ಜ್ವರಕ್ಕೆ ಮಾತ್ರೆ ತಗೊಂಡು 4 ಗಂಟೆನಲ್ಲೇ ಜ್ವರ ಕಡಿಮೆ ಆಗುತ್ತೆ ಅನ್ನೋ ಥರ ಇರಲ್ಲ.
ಹ್ಮ್
ಕನಿಷ್ಠ ಪಕ್ಷ 2-3 ವಾರಗಳಾದರೂ ಕಾಯಬೇಕಾಗತ್ತೆ. ಈ ಹಂತದಲ್ಲಿ ಬೇರೆ ತೊಂದರೆಗಳು, ಉದಾಹರಣೆಗೆ ನಿದ್ದೆ ತೊಂದರೆ, ಆತಂಕದ ಲಕ್ಷಣಗಳು ಅದಿತ್ತು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ತಾತ್ಕಾಲಿಕವಾಗಿರುತ್ತೆ. ಅದನ್ನು ಕೊಡ್ತಾ ಖಿನ್ನತೆಗೆ ಕೊಡುವಂಥ ಔಷಧಿಗಳನ್ನ ಸ್ವಲ್ಪ ದೀರ್ಘಕಾಲ ಅಂದರೆ ಕೆಲವು ತಿಂಗಳುಗಳ ಕಾಲ ಬಳಸಬೇಕಾಗ್ಬೋದು.
ಹೆಣ್ಣು ಮಕ್ಕಳಿಗೆ ಖಿನ್ನತೆಯ ಲಕ್ಷಣಗಳು ಕಂಡ್ರೂ ಸಹ ಅವ್ರಿಗೇನೋ ಮನೆಯಲ್ಲಿರ್ತಾರೆ, ಏನು ಆರಾಮಾಗಿರ್ತಾರೆ, ಎಲ್ಲದಕ್ಕೂ ಅಳ್ತಾರೆ. ಈ ಅಳು ಸಾಮಾನ್ಯವಾಗಿ ನಾವು ಕಾಣ್ತಾ ಇರ್ತೀವಿ, ಒಂದು ವಯಸ್ಸಾದ ಮೇಲೆ ಸಣ್ಣ ಪುಟ್ಟದಕ್ಕೂ ಅಳೋದು, ರಿಲ್ಯಾಕ್ಸ್ ಮಾಡ್ಕೊಂಡು ಸ್ವಲ್ಪ ಸಮಾಧಾನ ಆಯ್ತು ಅನ್ನೋದು, ಒಂದು ಪೂಜೆ ಮಾಡ್ಕೊಂಡು ಸಮಾಧಾನ ಆಯ್ತು ಅಂತ ಅನ್ನೋದು. ಈಗ ಮನೇಲಿರುವವರ ಜವಾಬ್ದಾರಿ ಕೂಡ ಹೌದು, ಅವ್ರಿಗೆ ಚಿಕಿತ್ಸೆಯನ್ನು ಕೊಡಿಸೋದಿರಬಹುದು ಅಥವಾ ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅಂತ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಅವ್ರ ಕೆಲಸ ಕೂಡ ಇರುತ್ತೆ. ಅಬ್ಸರ್ವ್ ಮಾಡಿ ಯಾರಾದ್ರೂ ಕಂಡು ಹಿಡಿದು ಇವ್ರಿಗೆ ಬರೀ ಬೇಸರ ಅಲ್ಲ, ಸಹಜವಾದ ಒತ್ತಡ ಅಲ್ಲ ಅಂತ ತಿಳ್ಕೊಬೇಕು ಅಂದ್ರೆ ಏನ್ ಮಾಡ್ಬೇಕು?
ಕೆಲವು ಏನು ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ, ಮನುಷ್ಯ ಬೇಜಾರಾದಾಗ ಸಹಜವಾಗಿ ಯಾವುದೇ ಒಂದು ಸಮಸ್ಯೆಗಳು ಉಂಟಾದಾಗ ಕೆಲವು ದಿವಸಗಳ ಮಟ್ಟಿಗೆ 2-3 ದಿವಸಗಳು ಅಥವಾ ಒಂದು ವಾರದವರೆಗೂ ಕೂಡ ಇದೇ ಲಕ್ಷಣಗಳಿಂದ ಬಳಲ್ಬೋದು. ಆದರೆ ಅದಕ್ಕೂ ಮೇಲ್ಪಟ್ಟಾದಾಗ ಒಂದು ಜೊತೆಗೆ ದಿನನಿತ್ಯದ ಕೆಲಸ ಕಾರ್ಯದಲ್ಲಿ ಆಸಕ್ತಿನ ಕಡಿಮೆ ಮಾಡ್ತಾನೆ. ಉದಾಹರಣೆಗೆ ತನ್ನ ಬಗ್ಗೆ ತಾನೇ ಕಾಳಜಿ ವಹಿಸಬೇಕಾಗಿರುವಂಥದ್ದು, ಉದಾಹರಣೆಗೆ ಬೆಳಗ್ಗೆ ಎದ್ದು ಮುಖ ತೊಳೆದು ಅಥವಾ ಸ್ನಾನ, ಊಟ, ತಿಂಡಿ, ಇದ್ರ ಬಗ್ಗೆನೂ ಕೂಡ ಯಾವಾಗ ಗಮನ ಅಥವಾ ಕಾಳಜಿ ಕಡಿಮೆ ಆಗುತ್ತೆ ಅದು ಒಂದು ಲಕ್ಷಣ.
ಹ್ಮ್ ಹ್ಮ್
ಜೊತೆಗೆ ಅವ್ರು ಏನು ಒಂದು ಕೆಲಸ ಮಾಡ್ತಾ ಇರ್ತಾರೆ, ಉದಾಹರಣೆಗೆ ವಿದ್ಯಾರ್ಥಿ ಇರ್ಬೋದು ಅಥವಾ ಯಾವುದೋ ಒಂದು ಉದ್ಯೋಗದಲ್ಲಿ ಹೋಗುವಂಥ ಮಹಿಳೆ ಇರ್ಬೋದು ಅಥವಾ ಮಕ್ಕಳುಗಳನ್ನ ನೋಡ್ಕೊಳ್ಳುವಂಥದ್ರಲ್ಲಿ ಗೃಹಿಣಿ ಇರ್ಬೋದು.
ಗೃಹಿಣಿ
ಸೊ ಅವ್ರ ಕೆಲಸಗಳ ನಿರ್ವಹಣೆಯಲ್ಲಿ ಹಿನ್ನಡೆ ಆಗತ್ತೆ.
ಹಿನ್ನಡೆ ಆಗತ್ತೆ.
ಸೊ ಆ ಹಿನ್ನಡೆ ಇದರದೊಂದು ಲಕ್ಷಣ, ಅಂದರೆ ಗಮನಿಸ್ಬೋದಂತ ಅದು ಒಂದು ಲಕ್ಷಣ ಕೂಡ.
ಹ್ಮ್ ಹ್ಮ್
ಸೊ ಇದು ತೊಂದರೆ ಆದಾಗ ಸಂಬಂಧಿಕರಲ್ಲಿ ಅಥವಾ ಯಾರು ಹತ್ತಿರದವ್ರು ಇರ್ತಾರೆ ಅವ್ರು ಇದನ್ನು ಗಮನಿಸ್ಕೊಳ್ಳೋದು ಅವಶ್ಯಕವಾಗಿರುತ್ತೆ.
ಆಮೇಲೆ ಇನ್ನೊಂದು ತಪ್ಪು ಗ್ರಹಿಕೆ ಇದೆ, ಎಲ್ಲದಕ್ಕೂ ಡಾಕ್ಟರ್ ಹತ್ರ ಹೋಗ್ಬಾರ್ದು, ಇದೆಲ್ಲ ದೊಡ್ಡವ್ರ ಹತ್ರ ಹೇಳಿ ಸರಿ ಮಾಡ್ಕೋಬೇಕು, ಆ ಹತ್ರ ಸಮಾಧಾನ ಆಗ್ಬಿಡುತ್ತೆ, ಹತ್ ಮೇಲೇನೆ ಸಮಾಧಾನ ಆಗತ್ತೆ ಅಂತ ಕೆಲವ್ರು ಹೇಳೋದನ್ನ ಕೇಳಿದೀನಿ ನಾನು. ಬರೀ ಅಳು ಅದಕ್ಕೆ ಚಿಕಿತ್ಸೆ ಅಲ್ಲ, ಹಾಗಾಗಿ ಡಾಕ್ಟರ್ ಹತ್ರ ಹೋಗ್ಬೇಕು. ಮತ್ತೆ ಒಂದು ತಪ್ಪು ಗ್ರಹಿಕೆ ಕೂಡ ಇದೆ ಸರ್, ಮಾನಸಿಕ ಕಾಯಿಲೆಗೆ ಚಿಕಿತ್ಸೆಯನ್ನ ತಗೊಂಡ್ರೆ ಅದು ಜೀವನ ಪೂರ್ತಿ ತಗೋಬೇಕು ಅಂತೆಲ್ಲ ಅವರೇ ಯೋಚನೆ ಮಾಡ್ಕೊಬಿಡ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೊದಲನೇ ಒಂದು ವಿಷಯ ಏನು ಹೇಳಿದ್ರಿ, ಎಲ್ಲದಕ್ಕೂ ಔಷಧಿನೇ ಮದ್ದಲ್ಲ ಅಥವಾ ಇದು ಅಂತ. ನಿಜ, ಒಂದು ಹಂತದಲ್ಲಿ ನೋಡೋದಾದ್ರೆ ಈಗ ನಮ್ಗೇನೋ ಒಂದು ಚಿಕ್ಕ ಗಾಯ ಆದ್ರೂ ಕೂಡ ದೇಹದಲ್ಲೇ ಒಂದು ವ್ಯವಸ್ಥೆ ಇದೆ, ರೋಗ ನಿರೋಧಕ ಒಂದು ವ್ಯವಸ್ಥೆ ಅಂತೇನಿರುತ್ತೆ, ಅದು ಆ ಗಾಯನ ವಾಸಿ ಮಾಡುತ್ತೆ ತನ್ನ ತಾನಾಗಿ, ಔಷಧಿ ಹಚ್ಚದೇ ಇದ್ರು ಕೂಡ ಸಣ್ಣ ಗಾಯ. ಅದೇ ರೀತಿ ಮಾನಸಿಕ ಕಾಯಿಲೆಗಳಿಗೂ ಕೂಡ ನಿರೋಧಕ ಒಂದು ವ್ಯವಸ್ಥೆ ಇದೆ. ಅದರಿಂದಾಗ್ಲೇ ಮನುಷ್ಯ ಇದನ್ನೆಲ್ಲ ಮಾಡ್ತಾನೆ. ಉದಾಹರಣೆಗೆ ಹತ್ಕೊಂಡು ಇನ್ನೊಬ್ಬರ ಹತ್ರ ಹೇಳ್ಕೊಂಡಾಗ ಮನಸ್ಸಗ್ರಾಗತ್ತೆ, ನಿಜ, ಅದನ್ನ ಕಡೆಗಾಣಿಸಕ್ಕಾಗಲ್ಲ. ಖಿನ್ನತೆಗೊಳಗಾಗ ಎಲ್ಲರೂ ವೈದ್ಯರ ಹತ್ರ ಬರ್ತಾರೆ ಅಂತಿಲ್ಲ. ಸಾಮಾಜಿಕ ಮಟ್ಟದಲ್ಲಿ ಅವ್ರದೇ ಆದ ರೀತಿನಲ್ಲಿ ಅದನ್ನ ಎದುರಿಸ್ತಾ ಬಂದಿದ್ದಾರೆ, ಅದರಿಂದಾಗಿ ಗುಣನೂ ಕೂಡ ಪಡೆದಿದ್ದಾರೆ, ಇಲ್ಲ ಅಂತಲ್ಲ. ಈಗ ಉದಾಹರಣೆಗೆ ಯಾರೊಬ್ಬರು ಫ್ರೆಂಡ್ಸ್ ಹತ್ರ ಹೋಗಿ ಮಾತಾಡ್ಕೊಂಡು ಸ್ನೇಹಿತರ ಹತ್ರ ಆ ಒಂದು ವಿಷಯನ ಬಗೆಹರಿಸ್ಕೊಂಡಿರ್ತಾರೆ, ಅಥವಾ ಆರ್ಥಿಕವಾಗಿ ತೊಂದರೆಗಳಾದಾಗ ಯಾರು ಬೆಂಬಲಿಸ್ತಾರೆ ಅವರ ಸಹಾಯ ತಗೊಂಡು ಅದರಿಂದ ಮೇಲ್ ಬಂದವರು ಇರ್ತಾರೆ. ಸೊ ಅದರಿಂದಾಗಿ ಅದರದ್ದು ಮಹತ್ವ ಕಡೆಗಾಣಿಸ್ತಾ ಇಲ್ಲ, ಅದನ್ನೂ ಇರಬೇಕು. ಅದರ ಜೊತೆಗೆ ಯಾವಾಗ ಆ ಹಂತ ದಾಟುತ್ತೆ ಆವಾಗ ಮಾನಸಿಕ ಆರೋಗ್ಯ ವಿಭಾಗಕ್ಕೆ ಅಥವಾ ತಜ್ಞರಲ್ಲಿ ಭೇಟಿಯಾಗೋದು ಒಳ್ಳೇದು ಅಂತ ಅನ್ಸುತ್ತೆ. ಜೊತೆಗೆ ಅವರ ಔಷಧಿಗಳು ಚಿಕಿತ್ಸೆ ನಡೀತಾ ಇದ್ದಾಗಲೂ ಕೂಡ ಸ್ವಾಭಾವಿಕವಾಗಿರುವಂಥ ರೋಗ ನಿರೋಧಕ ಒಂದು ವ್ಯವಸ್ಥೆ ಏನಿದೆ ಅದನ್ನು ಕೂಡ ಮುಂದುವರಿಸಬೇಕು, ಅದನ್ನು ಕಡೆಗಾಣಿಸೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ. ಎರಡನೇ ವಿಚಾರ, ಒಂದ್ಸಲ ಮಾನಸಿಕ ರೋಗಿ ಆಯಿತು ಅಂತಂದ್ರೆ ಜೀವನ ಪೂರ್ತಿ ಔಷಧಿ ತಗೊಳ್ಬೇಕು ಅಂತ ಆ ಥರದ್ದು ಏನಿಲ್ಲ. ಈಗ ಉದಾಹರಣೆ ಖಿನ್ನತೆಗೆ ತಗೊಳ್ಳೋದಾದ್ರೆ, ಮೊದಲನೇ ಸಲ ಒಬ್ಬ ವ್ಯಕ್ತಿ ಖಿನ್ನತೆಗೊಳಗಾಗಿದ್ದಾನೆ ಜೀವನದಲ್ಲಿ ಅಂತನ್ನೋದೇ ಆದರೆ 1 ವರ್ಷಗಳ ಕಾಲ ಖಿನ್ನತೆಗೆ ಏನು ಔಷಧಿ ಕೊಡ್ತಾರೆ ಅದನ್ನು ಕೊಟ್ಟು ಕ್ರಮೇಣವಾಗಿ ಕಡಿಮೆ ಮಾಡೋ ಒಂದು ವಿಧಾನ ಇದೆ. ಯಾವಾಗ ಮನುಷ್ಯನಲ್ಲಿ ಅದು ಪುನರಾವರ್ತನೆ ಆಗುತ್ತೆ, ಪದೇ ಪದೇ ಒಬ್ಬ ಮನುಷ್ಯನಲ್ಲಿ ಉಂಟಾಗುತ್ತೆ, ಅಂಥ ಸಮಯಗಳಲ್ಲಿ ಮಾತ್ರ ದೀರ್ಘಕಾಲದವರೆಗೆ ಔಷಧಿಗಳ ಬಳಕೆ ಉಂಟಾಗುತ್ತೆ ಹೊರತು ಎಲ್ಲರಲ್ಲೂ ಅದಕ್ಕೂ ಅನ್ವಯಿಸೋದಿಲ್ಲ.
ಅನ್ವಯಿಸೋದಿಲ್ಲ.
ಕೆಲವೊಂದು ಕ್ಷಣಿಕ ಕಾರಣಗಳಿರ್ತವೆ. ಉದಾಹರಣೆಗೆ ಯಾವ್ದಾದ್ರು ಎಕ್ಸಾಮ್ನಲ್ಲಿ ಫೇಲ್ ಆಗಿದ್ದಿರ್ಬೋದು, ಸಂಬಂಧಗಳು ಹದಗೆಟ್ಟಿದ್ದಿರ್ಬೋದು, ಹತ್ತಿರದವರು ತೀರ್ಕೊಂಡಿದ್ದಿರ್ಬೋದು, ಇವೆಲ್ಲ ಆ ಒಂದು ಜೀವನದ ಘಟ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಅಂಥ ಸಮಯದಲ್ಲಿ ಔಷಧಿಗಳ ಬಳಕೆ ದೀರ್ಘಕಾಲೀನವಾಗಿರೋದಿಲ್ಲ. ಜೊತೆಗೆ ಬಾಣಂತನದಲ್ಲಿ ಹೆಂಗಸರಲ್ಲಿ, ಸೊ ಆ ಸಮಯದಲ್ಲೂ ಕೂಡ ಆ ಒಂದು ಹಂತದವರೆಗೆ ಮಾತ್ರ. ಆದರೆ ಔಷಧಿಗಳನ್ನ ಕ್ರಮೇಣವಾಗಿ ಕಡಿಮೆ ಮಾಡಿ ನಿಲ್ಲಿಸೋ ಪ್ರಯತ್ನ ಮಾಡ್ತೀವಿ ಹೊರತು ಏಕಾಏಕಿ ನಿಲ್ಲಿಸೋದಿಲ್ಲ.
ಸರ್, ಈಗ ಒಬ್ಬ ಚಿಕಿತ್ಸೆಯನ್ನ ತೆಗೆದುಕೊಳ್ಳುವಂತವ್ರು ಅಂದ್ರೆ ಖಿನ್ನತೆ ಅಂತ ಅವ್ರಿಗೆ ಗುರುತಿಸಿ ಔಷಧಿಯನ್ನ ಕೊಡ್ತಾ ಇರ್ತೀರಿ. ಬರೀ ಔಷಧಿಯಿಂದನೇ ಹುಷಾರಾಗ್ತಾರ ಅಥವಾ ಮನೆಯವರ ಕಾಳಜಿ, ಪ್ರೀತಿ ಮತ್ತೆ ಅವರ ಜೀವನ ಶೈಲಿಯ ಬದಲಾವಣೆ ಇದೆಲ್ಲ ಮುಖ್ಯ ಆಗುತ್ತಾ ಇಲ್ವಾ?
ಹಿಂದೆ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ಹೇಳ್ದೆ, ರೋಗ ನಿರೋಧಕ ವ್ಯವಸ್ಥೆ ಅಂತ ನಮ್ಮಲ್ಲೇ ಸ್ವಾಭಾವಿಕವಾಗಿ ಏನಿರುತ್ತೆ ಅಥವಾ ನಮ್ಮಲ್ಲೇ ಒಂದು ಸಾಮಾಜಿಕ ಒಂದು ವ್ಯವಸ್ಥೆ ಏನಿರುತ್ತೆ ಅದರದ್ದು ಮಹತ್ವ ಕೂಡ ಇದ್ದೇ ಇರುತ್ತೆ. ಅದನ್ನು ಕೂಡ ಮುಂದುವರಿಸೋದಕ್ಕೆ ನಾವು ಸಲಹೆ ನೀಡ್ತೀವಿ. ಅದರ ಜೊತೆಗೆ ಔಷಧಿಗಳು. ಒಂದು ಉದಾಹರಣೆ ಅಂತಂದ್ರೆ, ಈಗ ನಿದ್ದೆಗೆಟ್ಟು ನಿದ್ದೆ ತೊಂದರೆಯಿಂದ ಬಳಲ್ತಾ ಜೊತೆಗೆ ಖಿನ್ನತೆ ಲಕ್ಷಣಗಳು ಉಂಟು ಮಾಡ್ತಿರೋರಲ್ಲಿ ಔಷಧಿಗಳು ನಿದ್ದೆ ತೊಂದರೆನ ಸರಿಪಡಿಸ್ತವೆ, ಒಂದು ಲಯಕ್ಕೆ ಬರುತ್ತೆ. ನಂತರದಲ್ಲಿ ಅವರ ಜೀವನ ಶೈಲಿ ಮತ್ತೆ ಬೇರೆ ವ್ಯಾಯಾಮಗಳಿರ್ಬೋದು, ಇದನ್ನು ಬಳಸ್ತಾ ಇದ್ದದ್ದು ಅದು ಕೂಡ ಉಪಯೋಗ ಆಗತ್ತೆ.
ಆಹಾರ ವಿಹಾರ ಅಂತ ಹೇಳ್ತೀವಲ್ವಾ, ಯಾವ ರೀತಿಯ ಆಹಾರಗಳು ಈಗ ಯೂಟ್ಯೂಬ್ ನೋಡಿದ್ರೆ ಅದರಲ್ಲಿ ಖಿನ್ನತೆಗೆ ಇದನ್ನೇ ತಿನ್ನಿ ಅಂತ ಹೇಳುವಂಥವ್ರು ಇದ್ದಾರೆ. ಇದರಿಂದ ಖಿನ್ನತೆ ಕಡಿಮೆನೇ ಆಗ್ಬಿಡುತ್ತೆ, ಇದರಿಂದ ಏನು ನಿಮ್ ಕಾಯಿಲೆಗಳೇ ಬರಲ್ಲ. ಆ ಥರ ಏನಾದ್ರೂ ಊಟದಲ್ಲೇ ಸರಿ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಇದೆಯಾ?
ಖಿನ್ನತೆಗೆ ಆ ರೀತಿ ಯಾವುದೇ ಒಂದು ಏನು ಪ್ರತ್ಯೇಕವಾದ ಒಂದು
ಅಂದ್ರೆ ಕೆಲವು ವಿಟಮಿನ್ ಕೊರತೆಯಿಂದ ಆಗುತ್ತೆ ಅಂತಾನು ಹೇಳ್ತಾರೆ.
ಕೆಲವೊಂದು ವಿಟಮಿನ್ ಡಿ ಕೊರತೆ ಇರ್ಬೋದು ಅಥವಾ ವಿಟಮಿನ್ B1 ಅಂತ ಏನು ಹೇಳ್ತೀವಿ, ಈ ಕೊರತೆಗಳಿಂದಾಗಲೂ ಕೂಡ ಸ್ವಲ್ಪ ಖಿನ್ನತೆ ಲಕ್ಷಣಗಳು ಉಂಟಾಗುತ್ತೆ. ಈಗ ಖಿನ್ನತೆಯಿಂದ ಬಳಲ್ತಾ ಇರುವಂಥ ವ್ಯಕ್ತಿ ಆಸ್ಪತ್ರೆಗೆ ಬರ್ತಾನೆ ಅಂತಂದಾಗ ಕೆಲವೊಂದು ಮೂಲಭೂತವಾದಂಥ ಪರೀಕ್ಷೆಗಳು ಮಾಡಿಸ್ತೀವಿ. ಉದಾಹರಣೆಗೆ ರಕ್ತಹೀನತೆ, ವಿಟಮಿನ್ಗಳ ಕೊರತೆ, ಇದನ್ನೆಲ್ಲ ನೋಡಿ ನಂತರದಲ್ಲಿ ಆ ಕಾರಣಗಳಿಲ್ಲದೆ ಇದ್ದ ಪಕ್ಷದಲ್ಲಿ ಮಾತ್ರ ಬೇರೆ ಔಷಧಿಗಳ ಬಳಕೆ ಆಗುತ್ತೆ. ಈ ಕಾರಣಗಳಿದ್ದ ಪಕ್ಷದಲ್ಲಿ ಇದರದನ್ನ ಸರಿಪಡಿಸೋದು ಮೊದಲನೇ ಆದ್ಯತೆ. ವಿಟಮಿನ್ B12 ಇರ್ಬೋದು, B1 ಇರ್ಬೋದು, ವಿಟಮಿನ್ ಡಿ, ಇದರದ್ದು ಸರಿಪಡಿಸೋದು ಮೊದಲನೇ ಆದ್ಯತೆ.
ಇವತ್ತಿನ ಬದಲಾದ ಜೀವನ ಶೈಲಿಯಲ್ಲಿ ಈ ಖಿನ್ನತೆ ಮತ್ತೆ ಒತ್ತಡ ಇವೆಲ್ಲ ಕಡಿಮೆ ಆಗಬೇಕು ಅಂದ್ರೆ ಡಾಕ್ಟರ್ ಹತ್ರ ಹೋದಾಗ ಮೊದಲನೇ ಸಲಹೆ ಏನ್ ಮಾಡ್ತೀರಿ ನೀವು ಅಂದ್ರೆ, ಪೌಷ್ಟಿಕವಾದ ಆಹಾರವನ್ನು ತೆಗೆದುಕೊಳ್ಳಿ, ವ್ಯಾಯಾಮ ಮಾಡಿ, ಯೋಗ ಮಾಡಿ, ಮೆಡಿಟೇಷನ್ ಮಾಡಿ ಅಂತ ಹೇಳ್ತೀರಾ. ಆಮೇಲೆ ಇನ್ನೊಂದು ಇತ್ತೀಚೆಗೆ ತುಂಬಾ ಬಳಕೆ ಆಗ್ತಿರುವಂತಹ ಪದ ಅಂದ್ರೆ ಮೈಂಡ್ಫುಲ್ನೆಸ್ ಅಂತ. ಏನದು ಮೈಂಡ್ಫುಲ್ನೆಸ್ ಅಂದ್ರೆ? ಊಟದಲ್ಲೂ ಮೈಂಡ್ಫುಲ್ನೆಸ್ ಇರಬೇಕು ಅಂತ ಹೇಳ್ತೀರಾ, ಆಟದಲ್ಲೂ ಕೆಲಸದಲ್ಲೂ, ಏನದು ಸರ್ ಹಾಗಾದ್ರೆ?
ಹೌದು ಹೌದು. ಮೈಂಡ್ಫುಲ್ನೆಸ್ ಅನ್ನೋ ಪದ, ಮೈಂಡ್ ಫುಲ್ ಅಂತಂದರೆ ಮನಸ್ಸು ತುಂಬಿರಬೇಕು ಅನ್ನೋ ಥರ.
ಹ್ಮ್ ಹ್ಮ್
ಸರಳವಾಗಿ ಹೇಳೋದಾದರೆ ನಾವೇನು ಕೆಲಸ ಮಾಡ್ತಾ ಇರ್ತೀವಿ ಆ ಒಂದು ವಿಚಾರದಲ್ಲಿ ಮನಸ್ಸಿನ ಆಲೋಚನೆಗಳು ಕೂಡ ಅದರಿಂದಲೇ ತುಂಬಿರುತ್ತೆ ಅನ್ನೋದಾದರೆ ಅದೊಂದು ಚಿಕ್ಕ ಸರಳವಾದ ಮೈಂಡ್ಫುಲ್ನೆಸ್ ಅಪ್ರೋಚ್ ಅಂತ ಹೇಳ್ಬೋದು.
ಹ್ಮ್
ಉದಾಹರಣೆಗೆ ಈಗ ಏನಾದರೂ ಊಟ ಮಾಡ್ತಾ ಇರ್ತೀವಿ, ಊಟದ ಒಂದು ರುಚಿ, ಅದರದ ಒಂದು ವಾಸನೆ ಮತ್ತು ಅದನ್ನು ತಿಂತಾ ಇರುವಂಥ ಒಂದು ಸ್ವಾದನೆ, ಅದ್ರ ಬಗ್ಗೆ ಯೋಚನೆಗಳಿತ್ತು ಅಂತಂದಾಗ ಅದು ಮೈಂಡ್ಫುಲ್ನೆಸ್ ಆಗುತ್ತೆ.
ಹ್ಮ್
ಅದೇ ರೀತಿ ವ್ಯಾಯಾಮ ಮಾಡ್ತಿರ್ಬೋದು, ಅಥವಾ ಓದ್ತಾ ಇರ್ಬೋದು, ಪುಸ್ತಕ ಓದ್ತಾ ಇರ್ಬೋದು, ಅಥವಾ ಸಿನಿಮಾ ವೀಕ್ಷಣೆ ಮಾಡ್ತಾ ಇರ್ಬೋದು, ಆಟ ಆಡ್ತಾ ಇರ್ಬೋದು.
ಹ್ಮ್
ಆ ಸಮಯದಲ್ಲಿ ಅದೇ ವಿಚಾರವಾಗಿ ಮನಸ್ಸು ತುಂಬಿರುತ್ತೆ ಅಂತಂದಾಗ ಮನಸ್ಸಿಗೆ ಒತ್ತಡ ಕಡಿಮೆ. ಅದನ್ನು ಮಾಡ್ತಾ ಬರ್ತೀವಿ ಅಂತಂದಾಗ ಈ ಒತ್ತಡ ನಿರ್ವಹಣೆ ಸುಮಾರು ಪಟ್ಟು ಆದಂಗೆನೆ.
ಹ್ಮ್
ಅದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲ ಒಂದು ಕಾಯಿಲೆಗಳನ್ನ ತಡೆಗಟ್ಟೋ ಒಂದು ರೀತಿಯಲ್ಲಿ ಸಲಹೆಗಳನ್ನ ಕೊಡ್ತೀವಿ. ಅಂದರೆ ಸರಳವಾದ ಸೂತ್ರ, ಆದರೆ ಜನರದನ್ನು ಬಳಸಬೇಕಾದಾಗ ಅದನ್ನು ಯಾವಾಗ ಅದನ್ನು ಮಾಡಬೇಕು ಅಂತ ಬಯಸ್ತಾರೆ ಸ್ವಲ್ಪ ಕಷ್ಟ ಆಗುತ್ತೆ ಶುರುವಿನಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಮನಸ್ಸು ಅನ್ನುವಂಥದ್ದು ಹೇಳ್ತಾರಲ್ಲ ಚಂಚಲ ಅಂತ. ಸೊ ಅದರಿಂದಾಗಿ ಆ ಏಕಾಗ್ರತೆ ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ ಅದನ್ನು ಗಮನ ಕೇಂದ್ರೀಕರಿಸಬೇಕು ಅಂತಂದಾಗ ಕಷ್ಟ ಆಗುತ್ತೆ ಶುರುವಿನಲ್ಲಿ. ಆದರೆ ಅದನ್ನೇ ಒಂದು ರೂಢಿ ಮಾಡ್ಕೊಳ್ಳೋದಾದರೆ ಅದೇನು ದೊಡ್ಡ ವಿಚಾರ ಅಲ್ಲ.
ಈಗ ಉಸಿರಿನ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ, ಉಸಿರು ತಗೊಳ್ಳುವಾಗ ಬರೀ ಉಸಿರಿನ ಕಡೆನೇ ನಿಮ್ ಗಮನ ಇರಲಿ ಅಂತ ಹೇಳ್ತಿರಲ್ಲ, ಆದ್ರೆ ಅದು ತುಂಬಾ ಜನಕ್ಕೆ ಸಾಧ್ಯ ಆಗಲ್ಲ. ಏನ್ ಮಾಡ್ಬೇಕು?
ಹಿಂದೆ ಕೂಡ ಯೋಗ ಅಥವಾ ಪ್ರಾಣಾಯಾಮದಲ್ಲೂ ಕೂಡ ಇದೇ ಒಂದು ಸಲಹೆಗಳನ್ನ ನೀಡ್ತಾರೆ. ಅಂದರೆ ಉಸಿರಾಟದ ಪ್ರಕ್ರಿಯೆ ಬಗ್ಗೆ ನಿಮ್ಮ ಗಮನ ಇರಲಿ ಅಂತ. ಈಗ ಸದ್ಯದ ಜೀವನ ಶೈಲಿ ಒಂದು ಏನು ಅಳವಡಿಸ್ಕೊಂಡ ಇದ್ದಂಥ ವ್ಯಕ್ತಿ ಈ ಒಂದು ಪ್ರಯತ್ನ ಮಾಡಿದಾಗ ಕಷ್ಟ ಆಗುತ್ತೆ ಶುರುನಲ್ಲಿ. ಅಂದರೆ ಮನಸ್ಸು ಚಂಚಲ ಆಗುತ್ತೆ.
ಹ್ಮ್ ಹ್ಮ್
ಅದನ್ನು ಮಾಡಬೇಕಾದಾಗ ಬೇರೆ ಏನೇನೋ ಅಂಗಡಿಲಿ ತರಬೇಕಾಗಿರೋ ವಿಚಾರ ಇರ್ಬೋದು, ಮನೇಲಿ ಏನೋ ಸಂಬಂಧದ ವಿಚಾರ ಇರ್ಬೋದು, ಬೇಜಾರುಗಳಿರ್ಬೋದು, ಇವೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಆದರೆ ಅದನ್ನೇ ಒಂದು ರೂಢಿ ಥರ ಪಾಲಿಸ್ಕೊಂಡು ಬರ್ತಾರೆ ಅನ್ನೋದಾದರೆ ಅದು ಕ್ರಮೇಣವಾಗಿ ಆ ಬದಲಾವಣೆ ಒಬ್ಬ ಮನುಷ್ಯನೇ ಅದನ್ನೇ ಹೇಳ್ತಾನೆ, ಅವನೇ ಅದನ್ನು ಅನುಭವಿಸ್ತಾನೆ. ಅದು ಮುಖ್ಯವಾಗಿರೋದಿಲ್ಲ. ಯಾಕಂದ್ರೆ ಇದು 1-2 ದಿವಸದ ಪ್ರಯತ್ನ ಅಂತ ಅನ್ನೋದಾದ್ರೆ ಕಷ್ಟನೇ. ಆದರೆ ಅವ್ರು ಹೇಳೋದು ಜೀವನ ಶೈಲಿನಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅಂತ. ಅಂದ್ರೆ ಶುರುನಲ್ಲಿ ಆ ಥರ ಒಂದು ಚಂಚಲತೆ ಎದುರಾಯಿತು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬಾರ್ದು. ಯಾಕಂದ್ರೆ ಆ ಒಂದು ತಾಳ್ಮೆ ಅಥವಾ ಸಹನೆ ಜನರಲ್ಲಿ ಇರಬೇಕಾದಂಥ ಅವಶ್ಯಕತೆ ಇದೆ. ಅದನ್ನು ಮುಂದುವರ್ಸೋದೇ ಆದರೆ ಕ್ರಮೇಣವಾಗಿ ಬದಲಾವಣೆಗಳಾಗೋದಂತೂ ನಿಜ.
ಈ ಮಾನಸಿಕ ಕಾಯಿಲೆಗಳಿಗೆ ಅಂದ್ರೆ ಈಗ ಕೆಲವು ವಿಟಮಿನ್ಗಳನ್ನ ಹೊರತುಪಡಿಸಿ ಮತ್ತೆ ಹಾರ್ಮೋನ್ ವ್ಯತ್ಯಾಸಗಳನ್ನ, ಅಂದ್ರೆ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು, ಅದನ್ನು ಬಿಟ್ಟು ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂತಂದ್ರೆ ಒಬ್ಬ ಮನುಷ್ಯನ ಜೀವನ ಶೈಲಿ ಹೇಗಿರ್ಬೇಕು?
ಆಗಲೇ ಒಂದೆರಡು ಮೂರು ವಿಚಾರಗಳಾಗಲೇ ಮಾತಾಡಿದ್ರೆ, ಒಂದು ಮೈಂಡ್ಫುಲ್ನೆಸ್ ಅಂತ ಹೇಳಿದ್ರಿ, ದೈಹಿಕವಾದ ವ್ಯಾಯಾಮ, ನಿಯಮಿತವಾದ ಕಾಲದಲ್ಲಿ ವ್ಯಾಯಾಮ ಮಾಡುವಂಥದ್ದು. ಉದಾಹರಣೆಗೆ ಏನು ಹೇಳ್ತೀವಿ ಅಂತಂದರೆ ಊಟದ ನಂತರದಲ್ಲಿ ಒಂದು 3-4 ಗಂಟೆ ಅಂತರದಲ್ಲಿ ದೈಹಿಕವಾದ ಒಂದು ವ್ಯಾಯಾಮ ಒಂದು 30 ನಿಮಿಷಗಳ ಕಾಲ ದಿನದಲ್ಲಿ. ಅಂದರೆ ಇನ್ನೊಂದು ಸಮಯದಲ್ಲಿ ಯಾವಾಗಲಾದರೂ ರಿಲ್ಯಾಕ್ಸೇಷನ್ ಅಂತೇನು ಹೇಳ್ತೀವಿ, ಈಗ ಪ್ರಾಣಾಯಾಮ ಆಗಲಿ ಅದನ್ನು ಮಾಡುವಂಥದ್ದು 15ರಿಂದ 30 ನಿಮಿಷಗಳ ಕಾಲ. ಯಾಕೆಂದರೆ ಒಬ್ಬ ಮನುಷ್ಯನಿಗೆ 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಬೇಕು. ಆ ನಿದ್ದೆನ ಒಂದು ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದು, ಮತ್ತು ವಿಚಾರಗಳನ್ನ ಆದ್ಯತೆಗಳ ಪ್ರಕಾರ ನಡ್ಕೊಳ್ಳುವಂಥದ್ದು. ಜಂಜಾಟದಲ್ಲಿ ಏನಾಗುತ್ತೆ ಅಂತಂದರೆ ಆ ವಿಷಯ ಈ ವಿಷಯ ಅಂತ ಎಲ್ಲನೂ ಒಟ್ಟಿಗೆನೆ ಗುಡ್ಡೆ ಹಾಕ್ಕೊಂಡು ವ್ಯಕ್ತಿ ಪ್ರಯತ್ನ ಪಡ್ತಾನೆ. ಅದರ ಬದಲಾಗಿ ಎಳೆ ಎಳೆಯಾಗಿ ಬಿಡಿಸ್ಕೊಂಡು, ಅಂತಂದರೆ ಒಂದು ವಿಷಯ ತಗೊಂಡ್ರೆ ಅದನ್ನು ಮಾಡುವಂಥದ್ದು, ಈ ರೀತಿ ಒಂದು ಒತ್ತಡ ನಿರ್ವಹಣೆ ಮಾಡುವಂಥದ್ದನ್ನು ತನ್ನ ಸ್ವಭಾವ, ತನ್ನ ಒಂದು ಏನು ಮಿತಿ ಇದೆ ಅದನ್ನು ಅರ್ಥಕೊಂಡು ಅದಕ್ಕೆ ತಕ್ಕನಂಗೆ ಒಂದು ಗುರಿನ ಇಟ್ಕೊಂಡು ಮಾಡೋದ್ರಿಂದ, ಮತ್ತು ಇವೆಲ್ಲ ದೈಹಿಕ ವ್ಯಾಯಾಮ, ನಿದ್ದೆ, ಆಹಾರ ನಿಯಮಿತವಾಗಿ ಮಾಡೋದ್ರಿಂದ ಸರಳವಾದ ಸೂತ್ರ ಇದು ಅಂತ ಅನ್ಬೋದು. ಅಂದರೆ ಮಾನಸಿಕ ಕಾಯಿಲೆಗಳನ್ನ ತಡೆಗಟ್ಟೋ ವಿಚಾರದಲ್ಲಿ.
ತುಂಬಾ ಧನ್ಯವಾದಗಳು ಡಾಕ್ಟರ್ ವಿನಯ್ HR ಅವರೇ. ಇದುವರೆಗೆ ಖಿನ್ನತೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ನಿಮಗೂ ಕೂಡ.
ಇದುವರೆಗೆ ಖಿನ್ನತೆ ಅಥವಾ ಡಿಪ್ರೆಷನ್ ಈ ಕುರಿತು ಮಾತುಕತೆಯಲ್ಲಿ ಭಾಗವಹಿಸಿದವರು ಡಾಕ್ಟರ್ ವಿನಯ್ HR. ಇವರೊಂದಿಗೆ ಸುಜಾತ ಎಫ್ ತಳವಾರ್.